ಶ್ರೀ ಚಕ್ರವರ್ತಿ ದಾನೇಶ್ವರ ಶ್ರೀಗಳಿಂದ ಆಶೀರ್ವಚನ.
ಸರ್ವ ದೇವಾಲಯಗಳಲ್ಲಿ ಬನಹಟ್ಟಿ ತಾಲೂಕಿನ ಎಲ್ಲ ಗ್ರಾಮ ದೇವತೆಗಳಿಗೂ, ನಮ್ಮ ವಿಶ್ವಕರ್ಮ ಜಗದ್ಗುರುಗಳಲ್ಲಿ, ಎಲ್ಲ ಮಹಾತ್ಮರಲ್ಲಿ, ಎಲ್ಲ ಅಧ್ಯಕ್ಷರಲ್ಲಿ, ಎಲ್ಲ ಕಮಿಟಿ ಮೆಂಬರ್ಗಳಲ್ಲಿ, ಎಲ್ಲ ರಾಜಕಾರಣಿಗಳಲ್ಲಿ, ಎಲ್ಲ ಪೊಲೀಸ್ ಸ್ಟೇಷನ್ ಮೊದಲು ಮಾಡಿಕೊಂಡು ಎಲ್ಲ ನಮಸ್ಕಾರ ಸಲ್ಲಿಸಿ ನಾವು ಮುಂದೆ ಬಹಳ ಆನ ಆನಂದ ಆತು. ಇಂದ ವಿಶ್ವಕರ್ಮ ಮಂದಿರ ಆತು, ಗೋಪುರ ಆತು, ಕಳಸ ಆತು. ಇದು ಭಾಳ ಲಕ್ಷ್ಮೀ ಗುಡ್ಡದಾಗ ಆಗಬಾರ್ದಂಥ ಕೆಲಸ ಆಗೈತಿ. ಇದೆಲ್ಲ ಕಾರಣ ನಮ್ಮ ಪಂಚಾಳರು ಭಾಳ ಪ್ರಯತ್ನ ಮಾಡ್ಯಾರ. ಇಂಥ ಗುಡಿ ನಾನು ಇಲ್ಲಿ ಇಪ್ಪತ್ತು ವರ್ಷ ಆತು ನಾ ಬಂದೇ ಇಲ್ಲ. ಇಂದು ನಾ ಬನ್ನಿ ಬನಹಟ್ಟಿನ ಕೂಡ್ ಹತ್ತೋದು ನನಗೆ ಈ ಸೈಡ್ ಬಂದಿದ್ದಿಲ್ಲ. ಇಂದು ಬನಹಟ್ಟಿ ಬೆಂಗಳೂರು ಬೊಂಬೆಯೋ ಏನು ಮನೆಗಳು ಕೂಡ್ ಹತ್ತೋರು, ಈ ದೇವಸ್ಥಾನ ಕೂಡ್ ಹತ್ತೋದು. ನೀವೆಲ್ಲ ಆನಂದದಲ್ಲಿ ಬಂದಲ್ಲಿ ನಿಮ್ಮ ಮೂರ್ತಿ ಮೇಲೆ ಕಲೆ ನೋಡ್ಬೇಕಾಗಿರಕ ಎಷ್ಟೋ ಜನ ಹಸುದ ಓಡಿ ಹೋಗ್ಬೇಕಾಗಿತ್ತು. ಆ ಸಹಿತ ನಿಮ್ಗೆ ಹಸುವ ನೀರಡಿಕೆ ಏನೂ ಇಲ್ಲದನ ಆ ಭಗವಂತನ ನಾಮಸ್ಮರಣೆಯೊಳಗೆ, ಭಗವಂತನ ಧ್ಯಾನದಾಗ, ಉಪದೇಶದಾಗ ಶಾಂತಿ ಆಗಿ ಕೂತೈತಿ. ಈ ಶಾಂತಿ ಕಾಯಂ ಇರ್ಬೇಕು ನಮ್ಗೆ ನಿಮ್ಗೆ. ಮಾನವ ಜನ್ಮಕ್ಕೆ ಶಾಂತಿ ಮುಖ್ಯ ಐತಿ. ಯಾತ್ರೊಳಗೆ ಶಾಂತಿ ಐತಂದ್ರೆ ಈ ಸಂಸಾರದೊಳಗೆ ಶಾಂತಿ ಇಲ್ಲ. ಸಂಸಾರದಾಗ ಶಾಂತಿ ಇಲ್ಲ. ಆ ಶಾಂತಿ ಎಲ್ಲಿ ಐತಂದ್ರೆ ವಿಶ್ವಕರ್ಮ ನಾಮಸ್ಮರಣೆ ಒಳಗೆ, ಕಾಳಕಾದೇವಿ ಪೂಜಾದೊಳಗೆ, ಚಿಂತನೆ ಮೌನೇಶ್ವರ ಸ್ಮರಣ ಸ್ಮರಣ ಒಳಗೆ ಇದು ಶಾಂತಿ ಸಿಗ್ತದೆ. ಚಿಂತನೆ ಮೌನೇಶ್ವರ ಸಣ್ಣವಲ್ಲ, ಮುಂದಿನ ಕಾಲಜ್ಞಾನ ಹೇಳಿದಂಥ ಚಿಂತನೆ ಮೌನೇಶ್ವರ ಆ ಕಾಲಜ್ಞಾನ ಪ್ರಕಾರ ಬಂಡಿಗೆ ಮಠ ಆಗೈತಿ. ಹೂವು ಮುಂದೆ ಒಂಬತ್ತು ಬಾಗಿಲ ಹೆಗಿಮಲದಾರಲ್ಲಿ ಹುಟ್ಟುವಾದ ಕಟ್ಟಸ್ಥಾನ ಅಂತ ಹೇಳಿ ಬಂಡಿನಾಗ ಹೇಳಿದ ಪ್ರಕಾರ ಬಂಡಿನ ಮಠ ಚಿಂತನೆ ಮೌನೇಶ್ವರನ ಆಶೀರ್ವಾದದಿಂದ ಆಗೈತಿ. ಅಲ್ಲಿ ನಮ್ಮ ಕುರ್ತಾಯಿ ಕಾಳಕಾದೇವಿನ ಕಾವಲ ಮಾಡ್ತಾಳೆ. ನಮ್ಮ ತಾಯಿ ಭಾಳ ಜಾಗೃತ. ಆ ಕಾಳಕಾದೇವಿ ನಮ್ಮ ಕುರ್ತಾಯಿ ಆಗಬೇಕು, ಎಲ್ಲ ನಮ್ಮ ಕುರ್ತಂದೆ ಆಗಬೇಕು. ವಿಶ್ವ ವಿಶ್ವಕರ್ಮ ನಮಗೆ ನಮಾನ ಅವನ ಫಕೀರನ. ಅದಕ್ಕೆ ನಮ್ಮ ವಿಶ್ವಕರ್ಮ ಅಂಥವಲ್ಲ ಅಂಥವಲ್ಲ. ನಾವು ಕರ್ಮಗಳನ್ನು ಮಾಡಬೇಕು, ಸತ್ಕರ್ಮ ಮಾಡಬೇಕು, ದುಷ್ಕರ್ಮ ಮಾಡಬಾರ್ದು. ಇದೇನಾಯ್ತಂದ್ರೆ ಅಜ್ಜ ಹತ್ತು ತಾಸು ಹತ್ತಿತ್ತು, ಅಷ್ಟಾದ್ರೂ ಹಂಗೆ ಹತ್ತಿ ಹತ್ತವು. ಇಂದೇನಾಗ್ತದೆ, ನಾವು ಯಾವ ಹಿರಿ ವಯಸ್ಸಿನವರು ಈ ಗುಡ್ಡ ಹತ್ತುವಾಗ ನಾವು ಶ್ರೀಶೈಲ ಗುಡ್ಡ, ತಿರುಪತಿ ಗುಡ್ಡ ಹತ್ತದಾಗ ಆತ ನಮ್ಗೆ. ಆ.
ತಿರುಪತಿ ವೆಂಕಟೇಶನ ಭೇಟಿ ಆದಂಗೆ ಆಯ್ತು, ಮಲ್ಲಯ್ಯನ ಭೇಟಿ ಆದಂತು. ಒಳಗೆ ಹೋಗ್ಬಿಡ್ದು ವಿಶ್ವಕರ್ಮ ಭಾಳ ಆನಂದ ಕೂತಿದ್ದ. ಅವನ ಮೂರ್ತಿ ನೋಡಿ ಭಾಳ ಸಂತೋಷ ಆಯ್ತು. ಎಂಥ ಸಂತೋಷ ಅಂಥ ಸಂತೋಷ ಎಂದೂ ಆಗಿಲ್ಲ. ಅದಕ್ಕಾಗಿ ಈ ಶಿಲ್ಪಿಗಳಿಂದ ಈ ವಿಷಯದಿಂದ ನಮ್ಮ ಭಕ್ತಿ ಉಳತ್ತೆ. ವಿಶ್ವಕರ್ಮನಿಂದ ನಮ್ಮ ದೇಶದಾಗ ಧರ್ಮ ಉಳತ್ತೆ, ಜಗತ್ತಿನಾಗ ಈ ಧರ್ಮ ಸಾರ್ತತಿ. ಆ ವಿಶ್ವಕರ್ಮ ಅಕಸ್ಮಾತ್ತಾಗಿ ಮೂರ್ತಿ ಮಾಡಿರಲಿಲ್ಲ ಅಂದ್ರೆ, ಶಿಲ್ಪಿಗಳ ಮೂರ್ತಿ ಮಾಡಿರಲಿಲ್ಲ ಅಂದ್ರೆ ನಾವು ದೇವ ಕೋಣ ಹಿಡಕ್ಕೆ ಬರ್ತಿದ್ದಿಲ್ಲ. ನಾವೆಲ್ಲ ದೇವ ಕೋಣ ಹಿಡಬೇಕಾದ್ರೆ ಶಿಲ್ಪಿಗಳ ಲಿಂಗ ಮಾಡ್ಯಾರು, ಶಿಲ್ಪಿಗಳ ಬಸವಣ್ಣ ಮಾಡ್ಯಾರು, ಶಿಲ್ಪಿಗಳ ಕಾಡಸಿದ್ಧ ಮಾಡ್ಯಾರು. ಎಲ್ಲಾನು ನಾವು ಮುಂದೆ ಮಾಡಿ ನಮ್ಮ ಮುಂದೆ ನೀವು ಸಾಧನ ಮಾಡಿ ಸಾಧಿಸಿ ತಿಳ್ಕೊತೇಳಿ ವಿಶ್ವಕರ್ಮ ನಮಗೆಲ್ಲಾನು ಮಾಡಿಟ್ಟ. ಸಾಧಿಸಿ ತಿಳ್ಕೊಬೇಕು ನಾವು. ಏನು ಸಾಧಿಸ್ಬೇಕಂದ್ರೆ ಸಂಸಾರ ಸಾಧಿಸೋದು ಆ ಸಂಸಾರ ಜೋಡಿ ಪರಮಾತ್ಮ ಸಾಧಿಸಬೇಕು. ಇಲ್ಲಿ ಮಹಾಲಕ್ಷ್ಮಿ ಭಾಳ ಜಾಗೃತ ಅದ. ಈ ಮಹಾಲಕ್ಷ್ಮಿ ತೆಗೆಯೋದು ಈ ಗುಡ್ದಾಗ ತಿರುಗಾಡ್ತಿರ್ತಾರೆ. ಅದೇನು ಗುಡಿ ಐತಿ, ಅದು ಸಣ್ಣ ನುಡಿಯ ಮೂರ್ತಿ ಸಣ್ಣದೈತಿ, ಅದ್ರೊಳಗೆ ಶಕ್ತಿ ದೊಡ್ಡದೈತಿ. ಅದೇ ಪ್ರಕಾರ ವಿಶ್ವಕರ್ಮ ಅದೇ ಪ್ರಕಾರ ಅಲ್ಲಿ ಜಾಗೃತ ಆಗ್ಯಾನ. ನಾವು ನೀವು ಭಕ್ತಿಯಲ್ಲಿ ನಡ್ಕೊಂಡು ನಾನು ಯಾರು ನಾ ಎಲ್ಲಿದ್ದು ಬಂದ ನಿಮ್ಮ ಮುಂದೆ ಹೋಗೋದು ಇರಲಿ. ಈ ಜನ್ಮ ಮಾನವ ಜನ್ಮ ಶ್ರೇಷ್ಠ ಜನ್ಮ ಹಾಳು ಮಾಡ್ಕೊಳ್ಳೋದು ಬೇಡ. ನಾವು ನೀವು ಗುರುಗಳು ಉಪದೇಶ ಮಾಡಿದ ಪ್ರಕಾರ ನಾವು ನೀವು ನಾಮಸ್ಮರಣೆ ಮಾಡೋಣ, ಪೂಜಾ ಮಾಡೋಣ, ಜಪ ಮಾಡೋಣ, ತಪ ಮಾಡೋಣ. ಈ ಮಾಂಸಮಯ ಶರೀರ ಮಂತ್ರಮಯ ಆಗ್ಬೇಕಾಯ್ತು. ನಾವು ನೀವು ಏನು ಮಾಡ್ತೇವೆ, ಹೋಗುದು ಹೋಗುದು ಅಷ್ಟೇ ಮಾಡಾಕತ್ತೀವಿ. ಆ ವಿಶ್ವಕರ್ಮನ ವಿಷಯ ನೋಡ್ಕೊಂಡ್ರೆ ನಾವು ನೀವು ಸತ್ಕರ್ಮ ಮಾಡಿ ದುಷ್ಕರ್ಮ ಬಿಟ್ಟು ಧರ್ಮದಿಂದ ನಡೆದು ಈ ಮಾನವ ಜನ್ಮ ಹಾನಿ ಮಾಡ್ಕೋಬೇಡ. ಇಂದ ಹ್ಯಾಂಗೆ ಕೂಡೈತೆ ಅಂದ್ರೆ ಎಲ್ಲರೂ ನೋಡಿದ್ರೆ ಮಹಾಲಕ್ಷ್ಮಿ ಕಾಳಕಾದೇವಿ ಹಂಗೆ ಹೆಣ್ಮಕ್ಳು ಕಾಣಕತ್ತಾರ. ನನ್ನ ಕಣ್ಣಾಗ ಯಾವ ವಿಚಾರ ಕಂಡಿಲ್ಲ. ಏನು ಎಲ್ಲ ಕಾಳಕಾದೇವಿಯವರು ಎಂಥ ಕಾಳಕಾದೇವಿ ಅಂದ್ರೆ ದುಷ್ಟನ ನಷ್ಟ ಮಾಡೋದಕ್ಕೆ ಭಕ್ತರ ಕಾಯುವಂಥ ದೇವಿ. ಅಂಥ ಇತರ ದೇವಸ್ಥಾನದಾಗ ನಮ್ಮ ಇವರ ನಮ್ಮ ಅಧ್ಯಕ್ಷರದ ಬಡಗೆ ಅಂತ ಇಷ್ಟು ಪ್ರಯತ್ನ ಮಾಡಕತ್ತಾರಲ್ಲಿ, ಸಾಕಷ್ಟು ಪ್ರಯತ್ನ ಮಾಡಕತ್ತಾರ. ಅಲ್ಲಿ ಎಷ್ಟೋ ಮಂದಿ ಆ ದೇವಸ್ಥಾನ ಬೆಳೆದಾಗ ಪ್ರಯತ್ನ ಮಾಡಕತ್ತಾರ. ಆದ್ರೆ ನಮ್ಮ ಅಧ್ಯಕ್ಷರು ಭಾಳ ಪ್ರಯತ್ನ ಮಾಡಿ ಅಲ್ಲೆಲ್ಲ ಸತ್ಸಂಗ ದೇವಸ್ಥಾನ ಬೆಳ್ಸಾಕತ್ತಾರ. ಒಂದು ದಿವಸ ಸತ್ಸಂಗ ನಾನು ಮಾಡ್ಕೊಂಡಿನಿ, ಆ ಬಲಗಡೆ ಬಾಜು ಒಂದು ಬನ್ನಿ ಗಿಡ, ಆ ಬನ್ನಿ ಗಿಡ ಎಷ್ಟು ದಮ್ಮ ಐತಲ್ಲ ಅಷ್ಟೇ ದಮ್ಮ. ಈಗೇನು ನರ್ತನ ಮಾಡಿಲ್ಲ, ಹಿಂಗೆ ಹೆಜ್ಜೆ ಹಾಕ್ತಿಲ್ಲ ನಮ್ಮ ಕಾಳಕಾದೇವಿ. ಅಂಥ ಜಾಗೃತ ಜಾಗ ಸತ್ಸಂಗ ಒಳಗೆ. ಆ ಸತ್ಸಂಗ ಒಳಗೆ ನಡ್ಕೊಂಡಾಗ ಏನೂ ಕಡಿಮೆ ಇಲ್ಲ. ಅಲ್ಲಿ ನಡ್ಕೊಳ್ಳೋದು ಮಾತ್ರ ಏನು ಮಾಡ್ಬೇಕಂದ್ರೆ ಚೀಟಿ ಚಪಾತಿ ಎಲ್ಲ ಮಾತು ಬಿಡಬೇಕು. ಆಕೆ ಗೋಧಿ ಮೇಲೆ ನಂಬಿಕೆ ಇಟ್ಟವಾಗ ಬೇಕಾದಾಗ ಆಪತ್ತು ಬಂದಾಗ ನಿಮ್ಗೆ ಯಾವತ್ತೇ ಬಾಂಬ್ ಹಾಕೋದು ಸಹಿತ ಆ ಬಾಂಬ್ ಹಾಳಾಗಿಲ್ಲ. ಆ ಕಾಳಕಾದೇವಿ ಅಂತ ಕಾಳಕಾದೇವಿ ಕಾವಲ ಮಾಡುವಂಥ ಕಾಳಕಾದೇವಿ ಯಾರು? ಕಾಳಕಾದೇವಿ ಆಕೆ ವಿರೂಪಾಕ್ಷ ಸತ್ಯ ಐತಿ. ನಮ್ಗೆ ನಿಮಗೆಲ್ಲ ಈ ಕುಲದೇವತೆನ ಆದ ಶಕ್ತಿ ಐತಿ. ಆ ಕಾಳಕಾದೇವಿ ಬರ್ತಾಳ ಬಬಲ ಇಂದಿಲ್ಲ ನಾಳೆ ಕಾಳಕಾದೇವಿ ಬದುಕಿದಾಳ. ಕಡೆಯ ಕಾಲಕ್ಕೆ ಕಾಳಕಾದೇವಿ ಬರ್ತಾಳಿಲ್ಲ ನಾನು. ನಮ್ಮ ನಿಮ್ಮ ಕರ್ಮ ಹೆಚ್ಚಾದಾಗ ಕಾಳಕಾದೇವಿ ಬಂದ ದುಷ್ಟನ ನಷ್ಟ ಮಾಡಿ ಭಕ್ತನ ಕಾಯುವಂಥ ಶಕ್ತಿ. ಆ ಶಕ್ತಿನ ನಾವು ಪೂಜೆ ಮಾಡಬೇಕು, ಆ ಆ ಪರಮಾತ್ಮ ನಂಬಬೇಕು. ವಿಶ್ವಕರ್ಮ ಸಣ್ಣವಲ್ಲ. ಕೃಷ್ಣ ಪರಮಾತ್ಮ ಹೇಳಿದಂಗೆ ದ್ವಾರಕಾ ಪಟ್ಟಣ ತಯಾರು ಮಾಡ್ದ. ಎಷ್ಟೋ ಮಂದಿ ಜಲಾಶಯ ಅಂತ ಕೆಟ್ಟ ಸುಳ್ಳು ಮಕ್ಕಳು ದ್ವಾರಕಾ ಪಟ್ಟಣ ಮೇಲೆ ದಾಳಿ ಮಾಡೋದು. ಯಾವ ದಾಳಿನೂ ಈ ವಿಶ್ವಕರ್ಮ ಕಟ್ಟಿದಂಥ ಕಟ್ಟಡಕ್ಕೆ ಯಾವ ಮಗನ ಬಂದು ಏನೂ ಮಾಡೋದಾಗಲಿಲ್ಲ. ಅದಕ್ಕಾಗಿ ನಮ್ಮ ವಿಶ್ವಕರ್ಮ ಸಹಾಯದಿಂದ ನಾವೆಲ್ಲ ಮನೆ ಕಟ್ಸ್ಕೋಬೇಕು. ಏನು ಮಾಡಿದ್ರು ನಾವು ಪೂಜೆ ಮಾಡಬೇಕು, ನಮ್ಮ ಆತ್ಮಕ್ಕೆ ಶಾಂತಿ ಆಗ್ಬೇಕಾದ್ರೆ ವೆಂಕಟೇಶ್ವರ ಮೂರ್ತಿ ಮಾಡ್ತಾರೆ. ಎಂಥ ಮೂರ್ತಿ ಅದು ನೋಡೋ ಆನಂದ ಆಗುವಂಥದ್ದು. ವಿಠೋಬನ ಮೂರ್ತಿ ಮಾಡ್ತಾರೆ. ಎಲ್ಲ ದೇವಾಲಯಗಳ ಮೂರ್ತಿ ಮಾಡಿ ನಮ್ಗೆ ಮೂವತ್ತ್ಮೂರು ಕೋಟಿ ದೇವಾಲಯಗಳೆಲ್ಲ ತೋರಿಸುವಂಥ ಕಾಸ್ಟ್ ಯಾವುದು ಅಂದ್ರೆ ಅದ ಪಂಚಾಳ ಕಾಸ್ಟ್. ಅದಕ್ಕಾಗಿ ಅವ್ರಿಗೆ ನಾವು ಮಾನ ಕೊಡಬೇಕು. ಅವ್ರ ಕೈಯಾಗ ಬಂಗಾರದಾಗ ಆಡ್ತೈತಿ, ಕೆಬ್ಬಣದಾಗ ಆಡ್ತೈತಿ, ಅವ್ರ ಕೈಯಾಗ ಕಲ್ಲಾಗ ಆಡ್ತೈತಿ, ಎಲ್ಲರೊಳಗೂ ಆಡ್ತೈತಿ. ಹಂಗೆ ನೀವು ಕಲ್ಲಾಗಬೇಡ, ನೀವು ಏನಕ್ಕೆ ಮಾಡಿ ಭಕ್ತಿ ಮಾಡಿ ಬಂಗಾರ ಆಗಿ. ಈ ಮಣ್ಣಿನ ಕೊಡ ಇದನ್ನು ಬಂದ್ ಮಾಡಿಸಿ. ಈ ಮಣ್ಣಿನ ಕೊಡ ಇಂದಿಲ್ಲ ನಾಳೆ ಒಡೆದು ಹೋಗ್ತೈತಿ. ಈ ಮಣ್ಣಿನ ಕೊಡಕ್ಕೆ ಅಳಬೇಡ. ನೀನು ಬೆಳೆದ ಬಂಗಾರ ಆಗ. ಬಂಗಾರ ಆಗ್ಬೇಕಾದ್ರೆ ಏನಾಗ್ಬೇಕಂದ್ರೆ ಯಾವತ್ತೂ ವಿಶ್ವಕರ್ಮ ಧ್ಯಾನ ಮಾಡಬೇಕು, ತಿರುತಣಿ ಮೌನೇಶ್ವರ ಮುಂಡಿಗೆ ಕೇಳಬೇಕು. ಬಬಲಾದಿ ಮುಂಡಿಗೆ ಒಳಗೆ ಭಾಳ ಸತ್ಯ ಐತಿ. ಬಬಲಾದಿ ಮುಂಡಿಗೆ ಬಲ್ಲವನ ಕಾಯಿ ಅಪ್ಪಣ ತಾಯಿ. ಅದಕ್ಕಾಗಿ ಬಬಲಾದಿ ಮುಂಡಿಗೆ ಎಂಥದಂತಂದ್ರೆ ತುಪ್ಪಿದ್ದಂಗೆ ಐತಿ. ಭಾಳ ಸ್ವಲ್ಪ ತಿಳ್ಕೊಶ್ ಒಂದ ಮಾತನಾಗ ಹೇಳ್ತಾನು, ತಿಳಿಬಾಳೋದಕ್ಕುತ್ತಮ. ಈಗ ಇಂಥ ವಯಸ್ಸಾದ ಮಂದಿ ನಮಗೆ ನಿಮಗೆ ಎಲ್ಲಿದ್ದೋ ಕಷ್ಟಪಟ್ಟು ಈಗ ಮೂರು ಹದಿನೈದು ಮೂರು ಇಪ್ಪತ್ತು ಮೂವತ್ತಾರು ಸಹಿತ ಇನ್ನೂ ಊಟ ಇಲ್ಲ. ಆ ಸಹಿತ ನಮ್ಮ ಸ್ವಾಗೆ ತಾವು ಹೊಸದ ಕಷ್ಟಪಟ್ಟು ತಮ್ಮ ತಾಸಿಟ್ಕೊಂಡು ನಮಗೆ ಉಪದೇಶ ಮಾಡ್ತಾರೆ. ಆ ಉಪದೇಶ ಮಾಡಿದಂಥ ಮಾತ ನಾವು ಕಿವಿ ಒಳಗೆ ಇಟ್ಕೊಳ್ಳೋದು ಅಷ್ಟೇ ಅಲ್ಲ, ಅದನ್ನು ಮನದಾಗ ಇಟ್ಕೋಬೇಕು. ಮನ ಅನ್ನೋ ಹೊಲ ಸ್ವಚ್ಛ ಮಾಡ್ಕೋಬೇಕು. ಆ ಮನ ಅನ್ನೋ ಹೊಲ ಸ್ವಚ್ಛ ಆತಂದ್ರೆ ಆ ಕಸ ಹೇಳಬೇಕಂದ್ರೆ ಭಕ್ತಿ ಅನ್ನೋ ಬೀಜ ಆ ಮನ ಅನ್ನೋ ಹೊಲದಾಗ ಬಿತ್ತಂದ್ರೆ ಭಕ್ತಿ ಗಿಡ ತಯಾರಾಕತಿ, ಮುಕ್ತಿ ಫಲ ಸಿಗ್ತದೆ. ಮುಕ್ತಿ ಆಗೋದು ತಡ ಇಲ್ಲ. ಈ ಸಂಸಾರ ಒಳಗೆ ಮಾಡೋದು ಕಷ್ಟ ಭಾಳ. ನಾನಿ ನಾನಿ ಸೀಮೆ ಒತ್ತದು, ಸುಡುಗಾಡ ಬುಕ್ಕ ತುರುಗು ಮಾಡೋದು, ಮೊಟ್ಟ ಮಾರಿಗಳ ಮೇಲೆ ಅನ್ಯಾಯ ಮಾಡೋದು. ಅದಕ್ಕಾಗಿ ನಾವು ಮೋಸ ಹಾದಿ ಬಿಡಬೇಕು. ಜೂಟ್ ಸಮ ಪಾಪನೆ ಈ ಸಮ ದಾತನೆ ರಾಮ ನಾಮ ಸಮ ನಾಮನೆ.
ವಿಷ್ಣು ಶಿವ ತನ್ನ ಬಾಮನಿಗೆ ಹೇಳಿದಂತ ರಾಮ ಅಂತ. ಮೊನ್ನೆ ಒಬ್ಬ ಹೆಣ್ಮಗಳು ರಡ್ಡಾಸಕ್ಕೆ ಚೆನ್ನಾದಾಗ ತಿಳ್ಕೊಂಡ್ರು. ಆಕಿನ ಮಣ್ಣು ಕೊಡಕ್ಕೆ ಹೋಗಿದ್ವಿ ನಾವು. ಆಕಿನ ಕಿಚ್ಚನಾಗ ಹಾಕ್ತು. ಮುಂದೆ ಮುಂದೆ ಹೋಗಿ ಬೂದಿ ಬಳಿಯುವಾಗ ಆಕೆ ಎಡು ರಾಮ ರಾಮ ಅಂತ ಧ್ಯಾನ ಮಾಡ್ತಾರೆ ನೋಡಿ. ಎಂತಕ್ಕೆ ನಮ್ಮಂಗ ಆಕಿನ ಒಬ್ಬ ಮನುಷ್ಯ ಅದನ. ಆದ್ರೆ ಒಮ್ಮೆ ಈ ಬಡಗಾಲ ಆಯ್ತು ಹೇಳಿದ್ರು ಕೃಷ್ಣಬಾಯಿ ಅಂತೇಳಿ. ಒಂದು ದಿವಸ ವಯಸ್ಸಾದಕ್ಕಿಗೆ ಅಣ್ಣ ತಮ್ಮ ತಮ್ಮರು ಮನ್ಯಾಗಿದ್ದಳಕ್ಕೆ ವಯಸ್ಸಾದ ಮೇಲೆ ಸ್ವಲ್ಪ ಹಂಗಂಗೆ ಮಾಡಕತ್ತದ. ನಾನು ಕೇಳಿದೆ, ಆಯಿ ನೀ ಏನು ಚಿಂತೆ ಮಾಡಬೇಡ, ಇನ್ನೇನು ನಿನ್ನ ತ್ರಾಸ ಆಗ್ಬಿಡಂಗಿಲ್ಲ, ಚಿಂತನೆ ಮುನೇಶ್ವರ ಧ್ಯಾನ ಮಾಡ, ನಿನ್ನ ವಿಶ್ವಕರ್ಮ ಭಕ್ತಿ ಮಾಡ, ನೀವು ಹೋಗಿ ಅಲ್ಲೇ ನಿನ್ನ ಹೋದ ಗುಡಿಯಾಗಿಟ್ಟು ಬರ್ತಂತ ಹೇಳ್ತು ಬಡ್ಡಿ ಮಠ. ಮುಂದೆ ಕೃಷ್ಣಬಾಯಿ ತಿಳ್ಕೊಂಡ್ರು. ಮುಂದೊಂದು ನಾಲ್ಕೈದು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ತಿಳ್ಕೊಂಡ್ರು. ಆ ಟೈಮ್ದಾಗ ಅದು ನೆನಪಾತ್ ನನಗೆ. ಅಪ್ಪ ಸಂಕಲ್ಪ ಮಾಡ್ದ. ಆಕೆ ಏನು ಮಾಡ್ದ, ಆಕೆ ಜೀವಾತ್ಮ ಚಿಂತನೆಗೆ ಹೋಯ್ತು. ಚಿಂತನೆಗೆ ಹೋತು. ಮುಂದೆ ಹತ್ತ ಹನ್ನೆರಡು ವರ್ಷ ನಾ ಚಿಂತನೆಗೆ ಹೋಗಲಿಲ್ಲ. ಮಾಡ ಕಟ್ಟಿ ಇಳಿಯಾಕತ್ತೀನಿ. ಆ ಕೃಷ್ಣಬಾಯಿ ಆಯ್ದಕ್ಕೆ ಬಂದಲಾಕಿ ಆ ಜೀವಾತ್ಮ ಮತ್ತು ಯಪ್ಪ ಯಾವ ಬಂದದ ಅಂತ ಕೇಳಿದ ನಾನು. ಬಾಳ ಮಮ್ಮಿ ದನಿ ಕೋಣ ಹತ್ತಿಕ್ಕಿದ್ರು. ಹಂಗೆ ನಾವು ನಾಳೆ ಈ ದೇಹ ಬಿಟ್ಟ ಮೇಲತ್ತ ಮನ್ಯಾಗ ಕುಂದಿರ್ಬಾರ್ದು. ನಾವು ಏನೋ ಅಕಸ್ಮಾತ್ ಮೋಕ್ಷ ಆಗಲಿಕ್ಕೂ ಸಹಿತ ನಮ್ಮ ಗುರುವಿನ ಸ್ಥಾನಕ್ಕೆ, ನಮ್ಮ ಕುಲದೇವತೆ ಸ್ಥಾನಕ್ಕೆ, ನಮ್ಮ ಇಷ್ಟ ದೇವತೆ ಸ್ಥಾನಕ್ಕೆ ಹೋಗುವಂಥ ಶಕ್ತಿ ನಮ್ಮಲ್ಲಿ ಬರಬೇಕು. ಅದಕ್ಕಾಗಿ ಇದನ್ನೆಲ್ಲ ನಾವು ಗೋಕುಲ ಕಟ್ಟಿದೀವಿ. ನಮ್ಮ ಗೋಕುಲ ಕಟ್ಟಾವ, ನಮ್ಮದೊಂದು ಗೋಕುಲ ಆಗಬೇಕಲ್ಲ. ವಿಶ್ವಕರ್ಮದ ಗೋಕುಲ ಕಟ್ಟಿದೀವಿ. ಆಮೇಲೆ ದೌಳದಾನ ಮಾಡಿಸ್ಕೊಂಡ್ರ ನಮ್ದು ಯಾವ ಮಾಡೋ ನಾವು ನಮ್ಮನ್ನು ಗುಡಿ ಆಗ್ಬೇಕು, ನಮ್ಮನ್ನು ನಮ್ಮನ್ನು ಗೋಪುರ ಆಗ್ಬೇಕು, ನಮ್ಮನ್ನು ತಲೆ ಮೇಲೆ ಹೂವು ಆಗ್ಬೇಕು. ಆ ಈಗ ಸಿಟ್ಟಾಗಲಿ ಹೆಂಗಾಗಲಿ ಹೂವು ಹಾಸ್ತಿರ್ಲಿ. ಆ ಸಹಿತ ಆ ಹೂವು ಎಂಥ ಹೂವು ಇರ್ಬೇಕಂದ್ರೆ ಕೈಲಾಸ ಹೂವು ಆಗ್ಬೇಕು ನಮ್ಮ ಮ್ಯಾಲ. ಹಂಗೆ ನೀವು ಭಕ್ತಿ ಮಾಡಿ. ನಿಮ್ಮಲ್ಲಿ ನೀತಿ ಕೇಳುವ ಉಸ್ತಾದ ಬರ್ತಾನೆ. ಇಂದಿನ ನಾಳೆ ಬಂದ ಅಂತ ತಿಳ್ಕೊಳ್ಳಿ. ನೀತಿ ಹೇಳುತ್ತ ಬರುವ, ನೀತಿ ಕೇಳುತ್ತ ಬರುವ, ನೀತಿ ತಪ್ಪಿದವರು ಯಮಬಾಧೆಗೆ ಎಟ್ಟುವ. ಎಷ್ಟೋ ಮಂದಿ ಸ್ವಾಮಿಗಳು ತಿಳ್ಕೊಂಡಾರ, ಮಠ ಬಿಟ್ಟು ಹೋಗಿಲ್ಲ. ಅದ ಹುಬ್ಬಳ್ಳಿ ಮಾದಪ್ಪ ತಿಳ್ಕೊಂಡ ಮಠ ಏನಿಲ್ಲ, ಮನೆ ಏನಿಲ್ಲ, ಸಾಕಷ್ಟು ಆಸ್ತಿ ಇತ್ತ, ಅದ್ರ ಮ್ಯಾಲ ಆಸ್ತಿ ಮಾಡಲಿಲ್ಲ ನಾವು. ಏನು ತಿಳ್ಕೊಂಡು ಹುಬ್ಬಳ್ಳಿ ಒಳಗೆ ಹೋಗಿ ಶಿವನ ಮುಂದೆ ಕೂತದ್ದು ನಾನೇ ನೋಡಿ. ಅದಕ್ಕಾಗಿ ನೀವು ಹ್ಯಾಂಗೆ ಮಾಡ್ಬೇಕಂದ್ರೆ ಇಲ್ಲಿ ಪಟ್ನ ಬಿದ್ದುಗಳ ಕೊಡ ಒಡೆದ್ಗಳನ್ನ ಈ ಕೊಡದಂದು ಕಡೆಯಕ್ಕಾಗಿ ಅಲ್ಲಿಗೆ ಹೋಗ್ಬಿಟ್ಟು ನೀವು ಕೈಲಾಸ ವೈಕುಂಠ ವಿಶ್ವಕರ್ಮ ಕಡೆ ನೀವು ಇಲ್ಲೇ ಹೋಗೋದು ಉಪಯೋಗ ಇಲ್ಲ. ನಾ ಎಲ್ಲ ಸುತ್ತ ಹಾಕಿ ನೋಡ್ತಾನೆ ಹಳ್ಳಲ್ಲಾಗ ಸತ್ತ ಒಟ್ಟ ಹೋಗೇ ಇಲ್ಲ, ಎಲ್ಲ ಇಲ್ಲೇ ಅದ. ನಮ್ಮ ಅಪ್ಪ ಹೋಗಿಲ್ಲ, ನಮ್ಮ ಆಯಿ ಹೋಗಿಲ್ಲ, ನಮ್ಮ ಅಣ್ಣ ಹೋಗಿಲ್ಲ, ನಮ್ಮ ಮಕ್ಕಳು ಹೋಗಿಲ್ಲ, ಯಾವ ಹೋಗಲ್ಲ ಕೈಲಾಸ ಕಡೆ. ಅದು ಅದೇನ ಕೈಲಾಸದ ಏನು ತಿಳ್ಕೊಂಡೆ? ಸ್ವರ್ಗ, ಸತ್ಯ ಸ್ವರ್ಗ, ಅಲ್ಲಿ ಆನಂದ. ಹಿಂದೇನು ಗುರುಗಳು ಬಂದವು, ಅವರೇನು ಸನ್ನಿಧಾನ ಅಧ್ಯಸ್ಥಾನ ತಗೊಂಡವು, ಇದು ಕೈಲಾಸ ಆಗೈತಿ. ನನ್ನ ಕಣ್ಣಾಗ ಹಂಗೆ ಕಾಣಕತ್ತ. ನನ್ನ ಕಣ್ಣಾಗ ಆ ಗುರುಗಳು ಮಂತ್ರಾಲಯ ದೇವರು ಕಾಣಿಸ್ತಾವ, ನನಗೆ ಏನೇನೋ ಕಾಣಿಸಾಕತ್ತಾರ. ಅದಕ್ಕಾಗಿ ನಾವು ನೋಡೋ ಕಣ್ಣ ಹಸಿರ್ಬೇಕು. ನಾವು ಹೆಣ್ಮಕ್ಳು ನೋಡುವಾಗ ದೇವಿ ರೂಪದಾಗ ನೋಡ್ಬೇಕು, ಕಾಮದರ್ಶಿಯಲ್ಲಿ ನೋಡಬಾರ್ದು. ಅದ ಕಣ್ಣಿನಾಗ ಪಾಪತೆ, ಅದ ಕಣ್ಣಾಗ ಪುಣ್ಯ. ನಾವು ನೋಡೋ ಕಣ್ಣ ಹಸಿರು. ಅದಕ್ಕಾಗಿ ಮನಸ್ಸು ಅತ್ತ ಇತ್ತ ಓಡಾಕೈತಂದ್ರ ಅದನ್ನು ಕಟ್ಟಿ ಹಾಕುವಂಥ ಸಮರ್ಥ ಗುರು ಇರ್ಬೇಕು. ಆ ಗುರುವಿನ ಮಾತು ಪಾಲಿಸ ನಿಮ್ಮ ಮನ ವಾಯು ಸ್ವರೂಪದಿಂದ ಕೂಡೈತಿ, ಅದು ನ್ಯೂಟ್ರಲ್ ಆಕತಿ. ಅದು ನ್ಯೂಟ್ರಲ್ ಅಂತ ನಿಮ್ಗೆ ಆತ್ಮಜ್ಞಾನ ಆಕತಿ. ನೀವೆಲ್ಲ ಆತ್ಮಜ್ಞಾನಿಗಳಾಗಬೇಕು. ನಿಮ್ಮ ಸ್ವಪ್ನದಾಗ ದೇವ್ರ ಬರ್ಲಿಕ್ಕೆ ದುಃಖ ಆಗ್ಬೇಕು. ನಿಮ್ಗೆ ದೇವ್ರು ಕಾಣಿಸ್ಲಿಕ್ಕೆ ದುಃಖ ಆಗ್ಬೇಕು. ಪರಮಾತ್ಮ ಎಂಟು ದಿವಸ ಆಯ್ತು ನಿನ್ನ ಭೇಟಿಲ್ಲ. ಅದಕ್ಕೆ ಸತ್ಯಮಾತ ನಾಲ್ಕಾರು ದಿವಸ ಆಯ್ತು ಪರಮಾತ್ಮ ಮಂದಿರದೊಳಗಿಲ್ಲ. ಯಾವ ಮಂದಿರ ಮನಾನ ಮಂದಿರದಾಗಿಲ್ಲತ್ತ ಜಗಳ ತೆಗಿತಾಳ. ನೀವು ಕೃಷ್ಣ ಯಾಕೆ ಭೇಟಿ ಆಗಲಿಲ್ಲ? ವರ್ಧಮಾನ ಯಾಕೆ ಭೇಟಿ ಆಗಲಿಲ್ಲ? ವಿಶ್ವಕರ್ಮ ಯಾಕೆ ಭೇಟಿ ಆಗಲಿಲ್ಲ? ತಿಂತನಿ ಮೌನೇಶ್ವರ ಯಾಕೆ ಭೇಟಿ ಆಗಲಿಲ್ಲ? ನನ್ನ ತಾಯಿ ಕಾಳಿಕಾದೇವಿ ಯಾಕೆ ಭೇಟಿ ಆಗಲಿಲ್ಲ? ಆ ಬ ಆ ಬನ್ನಿ ಗಿಡ ಆಯ್ತಲ್ಲ ಸನ್ಸಿಂಗ್ ಒಳಗೆ, ಆ ಬನ್ನಿ ಗಿಡದಷ್ಟು ದಮ್ ಕಾಡಾಗಿತ್ತು. ನಾನು ನಿಮ್ಮ ಕೂಡ ಮಣಗಿನಿ, ಹಿಂಗೆ ಮಾಡಿ ಹಿಂಗೆ ಕಾಲಿಟ್ಟರು, ಒಂದ ಕಾಲಿಟ್ಟು ನಾನು ಎಷ್ಟು ಮಂದಿ ಕೂತುಲ ಇಟ್ಟು ಯಪ್ಪ ಅಂತ ನಮ್ಮ ಕಾಳಿಕಾದೇವಿ ಭಾಳ ದೊಡ್ಡಕ್ಕಿಲ್ಲ. ಆಕೆ ನಂಬಿ ಚೀಟಿ ಚಪಾತಿ ನಂಬೇಡ, ಮಂತ್ರವಾದಿಗಳು ನಂಬೇಡ. ಓಂ ನಮ ಶಿವಾಯ ರಾಮ ವಿಶ್ವಕರ್ಮ ಯಾವ ರೀತಿ ಮೂವತ್ತ್ಮೂರು ಕೊಟ್ಟಿದ್ದೇವೆ ಬೇಕಾದ ಜ್ಞಾನ ಪತ್ತ ಬೇಕನಿ. ಆ ಪತ್ತ ಎಲ್ಲಿ ಬಂದು ಮುಟ್ಟೈತೆ ಈ ಬುಡ್ಡಿನ ಮುಟ್ಟೈತೆ. ಆ ಪತ್ತ ಎಲ್ಲಿ ಬರ್ತೈತೆ? ಬುಡ್ಡಿ ಮುಟ್ಟೈತಿ. ಇಲ್ಲೇ ಒಬ್ಬ ಶಿರ್ಡಿ ಸತ್ತ ಬಡಟ್ಟಾಗಿ. ಅದಕ್ಕಾಗಿ ಎಂಟು ಕಾಲಕ್ಕೆ ಕೃಷ್ಣ ರಾಮಾಯಣ ಏನಂತಂದ್ರೆ ಮೌನೇಶ್ವರ ಮೌನೇಶ್ವರ ಅವತಾರ ಸಣ್ಣವಾದ ಮೌನೇಶ್ವರನ ಬಂಡಿಗಣಿ ಮಠ ಆದದ್ದು ಊಸಾಗ ಆದದ್ದು ಅವ ಹೇಳಿದ ಪ್ರಕಾರ ಆಗೈತಿ. ಅಲ್ಲೇ ಬಂದ ಮಂಗಳಾರತಿ ಕಾರ್ಯಕ್ರಮ ಹೇಳ್ಯಾರ. ಗಣಿಯ ಮ್ಯಾಲೆ ಬರ್ತಾರಂತ ಅವನು.
ಹೇಳ, ಬಬಲಾದ ಸದಾಶಿವನು ಹೇಳ್ಯಾನ, ಕಕ್ಕೋಡಿ ಸಂಘ ಹೇಳ್ಯಾನ, ಮೂರ್ಕೋಡು ಅಜ್ಜ ಹೇಳ, ಹುಬ್ಬಳ್ಳಿ ಮಾದೇವಪ್ಪ ಹೇಳ್ಯಾನ. ಇಷ್ಟು ಮಂದಿ ಅವತಾರ ಚಕ್ರ ಸತಿಯಾಗಿ ಹೋದ್ರು. ನಾವು ಯಾವ ಕೂಡ ಹೇಳಿದೆವು? ನಾವು ಸಾರಸಿ ತಿಳಿಲಿಲ್ಲ. ಈಗ ನಿಮ್ಗೆ ಸಾರಸಿ ತಿಳ್ಕೊಳಕ್ಕೆ ಅನುಕೂಲ ಐತಿ. ಏನು ಸಾಧಿಸಬೇಕಂದ್ರೆ ನಾನು ಯಾವನ್ನ ಎಲ್ಲಿಂದ ಬಂದನಿ, ಇಲ್ಲಿ ಯಾಕೆ ಹೊಕ್ಕೇನಿ, ನಾ ಮುಂದೆ ಎಲ್ಲಿ ಹೋಗ್ಬೇಕು? ಯಾವಾಗಲೂ ಧರ್ಮೋ ರಕ್ಷತೆ ಅಂತ ಏನು ಹೇಳ್ಯಾನ ಕೃಷ್ಣ, ಭಾಳ ಸತ್ಯ. ಅದನ್ನ ವಿಶ್ವಕರ್ಮ ಹೇಳ್ಯಾನ. ಅದನ್ನು ಚಿಂತನೆ ಮನುಷ್ಯ ಬಿಲ್ಡಿಂಗ್ಗೆ ದೊಡ್ಡವರು ಬಂದಾಗ ಭಾಳ ಯೋಗ್ಯ ಇರಬೇಕು. ಅವ್ರು ಅವ್ರದ್ದು ನಾವು ಅವ್ರ ಮನಸ್ಸ ನಾವು ನುಸಬಾರ್ದು. ಅದಕ್ಕಾಗಿ ಅಹಿಂಸಾ ಪರಮೋಧರ್ಮ ಅಂದ್ರೆ ಹೋತ ಕೋಣ ಅಟ್ಟ ಕಡಿದು ಬಿಡ್ತಾರಲ್ಲ, ಇನ್ನೊಬ್ಬರು ಸೀಮೆ ಕಿತ್ತು ಇಟ್ಟು ಅಂದ್ರೆ ಒತ್ತಾಡಿದ್ವಿ ಅಂದ್ರೆ ಅವ್ರ ಮನಸ್ಸು ನೋಸ್ತದ, ಅದು ಹಿಂಸಾನ. ಅದಕ್ಕಾಗಿ ಒಬ್ಬರು ಮನಸ್ಸು ಒಬ್ಬರು ನುಸಬಾರ್ದು. ಒಬ್ಬರನ್ನೊಬ್ಬರು ದಯಾ ತೋರು. ದಯವೇ ಧರ್ಮದ ಮೂಲ. ಮೂಕ ಪ್ರಾಣಿಗಳ ಮೇಲೆ ದಯ ಇರಲಿ. ಗೋಹತ್ಯೆ ಶಿಶುಹತ್ಯೆ ಮಾಡಬಾರ್ದು. ಈಗ ಶಿಶುಹತ್ಯೆ ಭಾಳ ನಡೆದಾವ, ಗೋಹತ್ಯೆನೂ ತುಡುಗಲಿ ನಡೆದಾವ. ಅದಕ್ಕಾಗಿ ಗೋಹತ್ಯೆ ಮಾಡೋದ್ರಿಂದ ಏನಾಗ್ತೈತೆ, ಭೂಮಿ ತಾಯಿ ನಡುಗ್ತಾಳೆ. ಅದಕ್ಕೆ ಭೂಮಿ ತಾಯಿ ತಲೆ ಮೇಲೆ ನಾವು ಬಾಧ್ಯೆಗಿದ್ದೀವಿ. ಆಕೆ ಹೇಳಾಕತ್ತಾಳ, ನನ್ನ ತಲೆ ಮೇಲೆ ಭಾಳ ಐತೆ ಪರಮಾತ್ಮ, ನಾನು ಹೆಂಗೆ ಕಾಯ್ತಿ ಕಾಯಿ, ನನ್ನ ತಲೆ ಮೇಲೆ ಪಾಪ ಐತಂತ ಭೂದೇವಿ ಇಲ್ಲಿ ಕಂಕನೋಡಿ ಮುತ್ತ ನಡು ಸೀಮ್ಯಾಗ ಹೋಗ್ಬೇಕು ಗುಮ್ಮಟವ ಅಂತೇಳಿ ಕಲ್ಲತ್ತಿ. ಆ ಕಲ್ಲಿನೊಳಗೆ ಮುದುಕಿಯಾಗಿ ಆಕೆ ಮಾತಾಡೋದು ನಾನು ನೋಡೇನಿ. ಅದಕ್ಕೆ ಭೂದೇವಿಗೆ ಕಷ್ಟ ಕಷ್ಟ ಆಗಕತ್ತೈತಿ. ಮಹಾಲಕ್ಷ್ಮಿ ತ್ರಾಸಾಗಿದಾಳ, ಭಾಳ ದನಿಯಾಕತ್ತಾಳ. ಎಲ್ಲ ದೇವತೆಗಳನ್ನು ದನಸೆ ನಾವು ಆರಾಮ ತೊಳಕತ್ತಿದ್ವಿ. ನಾವು ಸತ್ಕರ್ಮ ಮಾಡಿ ನಾವು ದನದ ದಾನ ಧರ್ಮ ಮಾಡಿ ನಾವು ಪುಣ್ಯ ಪಡ್ರಿ. ಅದಕ್ಕೆ ಪುಣ್ಯವಂತ ಧರ್ಮ ಕೇಳುವ ವಸ್ತಾದ ಬರ್ತಾನ ನಿರ್ಮಾಣ ಇರ್ಬೇಕನ್ನ ಇವರು ಉಪದೇಶ ಹೇಳ್ತಾರೆ. ಆ ಉಪದೇಶ ಪ್ರಕಾರ ನಡ್ಕೊಂಡ್ರೆ ನೀವು ಧ್ಯಾನ ಮಾಡಿದ್ರೆ ನಿಮ್ಮ ನಾವು ಉಳಿಸ್ತಾರೆ. ಒಂದು ವೇಳೆ ನೀವು ದಾನ ಧರ್ಮ ಮಾಡಲಿಲ್ಲ ಅಂದ್ರೆ ಕಬ್ಬು ಮಾಡಿ ಕೆಡಿಸ್ತಾರ ಅಂತ ಹೇಳ್ತಾನೆ ಬಬಲಾ ಸಿಂಗಪ್ಪ. ಅದಕ್ಕಾಗಿ ಏಳು ಸಾವಿರ ಬಂದಂತ ಆಕೆ ದೇವಿ ಬರ್ತಾಳ, ದುರ್ಗಾದೇವಿ ಬರ್ತಾಳ, ಸೀತಿಮಣಿ ಆಯ ಬರ್ತಾಳ. ಇದೇ ಹೆಸರುಗಳ ದಂಡಿಲೆ ಮೂರು ಕಂಡು ಬಳಿ ಹೊಡಿತಾವ ಅಂತ ಹೇಳ. ಅದಕ್ಕಾಗಿ ಅಂಥವೆಲ್ಲ ಆಗಬಾರ್ದು. ನೀವೆಲ್ಲ ಜ್ಞಾನಿಗಳ ದಶಿ ಇಂದಂತೂ ಏನು ಹೇಳೋದು, ಎಲ್ಲರೂ ಶಾಣೆ ಕೊಡಿ, ಎಲ್ಲ ಬುದ್ಧಿವಂತರು ಕೊಡಿ. ನಿಮ್ಮ ಮುಂದೆ ನಾನು ದನ ಕಾಯಿ ಮನುಷ್ಯ, ಮಾತಾಡಕ್ಕೆ ಬರ್ತತ್ತಿಲ್ಲ ಹಚ್ಚಿನೇ ಸುಮ್ಮ ಮಾತಾಡಕತ್ತೀನಿ. ಮೊದಲ ದನ ಕಾಯೋಣ, ನಿಮ್ಗೆ ಗೊತ್ತಿಲ್ಲ ನಾನು ದನ ಕಾಯ, ನಾ ಕುಪ್ಪಿ ಕಾಯ, ಆಡ ಕಾಯ, ಕಟ್ಟಾಗ ಕಲ್ಲು ಹೋಗು ಮನುಷ್ಯನ. ನಾನು ಇಲ್ಲಿ ತಂದು ಮ್ಯಾಲ ಕುಣಿಸಿ ನೀವು ಹೆಂಗೆ ಏನು ಮಾಡೋದು, ಕಾಲು ನಡ್ಗಾಕತ್ತಾವ ಎಲ್ಲರೂ ನೋಡಿ ಆ ಸುತ್ತ ತಾಯಿ ಕಾಳಕಾದೇವಿ ಅನುಕೂಲ ಮಾಡ್ದಂಗೆ ಆತು ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ. ಗುರುಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರ. ಯಾಕಂದ್ರೆ ಅವರು ನಮ್ಮ ಮಾಲಕರು, ನಮ್ಮ ನಮ್ಮ ಮಾಲಕರು, ನಮ್ಮ ಒಡೆಯರು, ನಾವು ಹಳಬರು, ಅವರು ಗೌಡರು, ನಾವು ಹಳಬರು, ನೀವೆಲ್ಲ ಗೌಡರ ಮಕ್ಕಳು. ನಿಮ್ಮ ಕೈಯಾಗ ನಾವು ಹಳೆ ಹಳಬರು ಆರು ಮಕ್ಕಳಾಗಿ ಬದುಕ್ತೀವಿ ನಾವು. ನೀವೆಲ್ಲರೂ ಧ್ಯಾನ ಮಾಡಿ ಜೀವನ ಮುಕ್ತಿ ಹೊಂದಕ್ಕೆ ಹೇಳಿ ಎಲ್ಲರಿಗೂ ನಮಸ್ಕಾರ.